ಜೈ ಶ್ರೀರಾಮ್. ತಿರುಪತಿ ತಿಮ್ಮಪ್ಪನ ಕ್ಷೇತ್ರದಲ್ಲಿ ಲಡ್ಡುಗೆ ದನದ ಕೊಬ್ಬು, ಹಂದಿಯ ಕೊಬ್ಬನ್ನು ಹಾಕಿದ್ದಾರೆ. ಅದನ್ನು ಸಂತೋಷ ಪಡಬೇಕು. ಯಾಕೆ ಗೊತ್ತುಂಟಾ? ವಿಷವನ್ನು ಹಾಕಲಿಲ್ಲ ನಿಮಗೆ, ಏನೋ ಪುಣ್ಯ ನಿಮ್ಮದು. ಇಲ್ಲದಿದ್ದರೆ ಎಷ್ಟೋ ಜನರು ಸಾಯ್ತಿದ್ದರು. ಬೆಳಗಿನಿಂದ ಸಾಯಂಕಾಲ ತನಕ ಟಿವಿಯಲ್ಲಿ, ಪೇಪರ್ನಲ್ಲಿ ಅದೇ ಬರ್ತಿತ್ತು, 10 ಲಕ್ಷ ಜನ ಸತ್ತು ಹೋದರು ಅಂತ. ಅದೇನೋ ಪುಣ್ಯದ ಫಲ ನಾವು ಮಾಡಿದ್ದು, ವಿಷ ಹಾಕಲಿಲ್ಲ. ಯಾಕೆ ನಾನು ಹೀಗೆ ಹೇಳ್ತೇನೆ ಅಂತ ಕೇಳಿದರೆ, ಯಾವುದೋ ಒಂದು ಕ್ಷೇತ್ರಕ್ಕೆ ಹೋದರೂ ಕೂಡ ನಾವು ತಿನ್ನುವುದಕ್ಕೆ ಆಸೆ ಪಡ್ತೇವೆ. ಪ್ರಸಾದದ ರೂಪದಲ್ಲಿ ಲಡ್ಡುವನ್ನು ತರ್ತೇವೆ. ಭಕ್ತಿಯಿಂದ ತರುವುದು, ಪ್ರೀತಿಯಿಂದ ತರುವುದು, ವಿಶ್ವಾಸದಿಂದ ತರುವುದು, ನಂಬಿಕೆಯಿಂದ ತರುವುದು. ಆದರೆ ಅಂಥ ಕ್ಷೇತ್ರದಲ್ಲೂ ಕೂಡ ಮೂರ್ಖರು ದುಡ್ಡು ಮಾಡಲಿಕ್ಕೋಸ್ಕರ ಏನೇನೋ ಕಸರತ್ತು ಮಾಡ್ತಾರೆ ನೋಡಿ. ಇದು ಅವರದ್ದು ತಪ್ಪಲ್ಲ, ನಮ್ಮ ತಪ್ಪದು. ನಾವು ಊಟ ತಿನ್ನದಾಗಿ ಕೆಜಿಗಟ್ಟಲೆ ಪ್ರಸಾದವನ್ನು ಮನೆಗೆ ತರ್ತೇವೆ. 1,500, 2,500 ಪ್ರಸಾದ ಏನು ಮಾಡ್ತೀರಿ ನೀವು ಅದನ್ನು ತಂದು? ಪ್ರಸಾದ ನಮಗೆ ದೇವರ ಲೆಕ್ಕದಲ್ಲಿ ಒಂದು ಚಿಟಿಕೆ ನಮ್ಮ ಶರೀರಕ್ಕೆ ಹೋಗಬೇಕು, ನಮ್ಮ ಬಾಯಿ ಒಳಗಡೆ. ಅದು ಮೂತ್ರಕ್ಕೆ ಮಲಕ್ಕೆ ಸೇರಬಾರ್ದು. ಆದರೆ ನಾವು ಎಲ್ಲ ಕ್ಷೇತ್ರದಲ್ಲಿ ಹೋಗಿ 1,500, 2,000ದು ಪ್ರಸಾದ ತರ್ತೇವೆ. ತಪ್ಪು ದೇವಸ್ಥಾನದಲ್ಲ, ನಮ್ಮ ತಪ್ಪು. ನಮಗೆ ಯಾಕೆ ಬೇಕು ಅಷ್ಟು ದೊಡ್ಡ ಪ್ರಸಾದ? ತಿರುಪತಿಯಲ್ಲಿ ಒಂದು ಸಮಸ್ಯೆ ಆದರೆ, ಇನ್ನು ಶಬರಿಮಲೆಯಲ್ಲಿ ನೀವು ಅರಿವನ ಪಾಯಸ ಅಂತ ತಗೊಳ್ತೀರಲ್ವ, ಎಷ್ಟು ದೀಪಕ್ಕೆ ಬಿದ್ದು ಸಾಯುವಂಥ ಈ ಹಾಂತೆ ಪಾಂತೆ ಅಂತ ಹೇಳ್ತಾರೆ ನೋಡಿ, ಅದು ಅರಿವನ ಪಾಯಸದಲ್ಲಿ ಉಂಟು, ನೋಡಿದ್ದೀರ ನೀವು? ಜನರು ಒಂದು ದಬ್ಬ ಸಾಕು ಅರಿವನ ಪಾಯಸ 100 ಜನಕ್ಕೆ ಹಂಚಬಹುದು. ಒಂದೊಂದು ದಬ್ಬ ಮನೆಯಲ್ಲಿ ತಂದು ಈ ಟೊಮೆಟೊ ಕೆಚಪ್ ತಿಂದಾಗೆ ತಿಂತಾರೆ, ದೋಸೆಗೆ, ಇಡ್ಲಿಗೆ. ಅಲ್ಲಿ ಮೀನು, ಮಾಂಸ, ಮಡಿ, ಮೈಲಿಗೆ ಎಲ್ಲ ಉಂಟು, ಆದರೆ ತಿಂತ ಇದ್ದಾರೆ. ಹೋಗುವಾಗ ಮಾತ್ರ 48 ದಿವಸದ್ದು ವ್ರತಾನುಷ್ಠಾನ ಮಾಡ್ತಾರೆ, ಬಂದ ಮೇಲೆ ಮಾಡುವುದು ಬೇರೆ. ತಿರುಪತಿಯಲ್ಲಿ ಈಗ ನಾವು ಲಡ್ಡು ತಂದಿದ್ದೇವೆ, ತಿಂದಾಯಿತು. ಕೆಲವರು ಮೂರ್ಖರು ನಾನಾ ಥರದ ಹೇಳ್ತಾರೆ, ಪ್ರಾಯಶ್ಚಿತ್ತ. ಪ್ರಾಯಶ್ಚಿತ್ತ ಯಾಕೆ ಮಾಡಬೇಕು? ನಾವು ಗೊತ್ತಿಲ್ಲದೆ ತಿಂದದ್ದು. ದೇವರು ಎಲ್ಲವನ್ನು ನೋಡಿದ್ದಾರೆ. ಶಿಕ್ಷೆ ಅಂತ ಅವರಿಗೂ ಆಗುವುದಿಲ್ಲ, ನಮಗೂ ಆಗುವುದಿಲ್ಲ. ಯಾಕೆ ಅಂತ ಕೇಳಿದರೆ ದುಡ್ಡು ಮಾಡಬೇಕು, ಮಕ್ಕಳಲ್ವ. ದೇವರು ತಾಯಿಗೆ ಸಮಾನ. ದೇವರು ನಮಗೆ ಶಿಕ್ಷೆ ಕೊಡುವುದಿಲ್ಲ, ಯಾವ ಕಾರಣಕ್ಕೂ ಅವರು ಶಿಕ್ಷೆ ಕೊಡುವುದಿಲ್ಲ. ಆದರೆ ದುಡ್ಡಿನ ಆಸೆಗೋಸ್ಕರ ಇಂಥದ್ದೆಲ್ಲ ಮಾಡಬಾರದು, ಅನ್ಯಾಯ ಮಾಡಿ ದುಡ್ಡು ಸಂಪಾದನೆ ಮಾಡ್ತಾರಲ್ವ, ನ್ಯಾಯಾಲಯ ಇವರಿಗೆ ಶಿಕ್ಷೆ ಕೊಡುವುದಿಲ್ಲ, ದೇವಾಲಯ ಕೂಡ ಶಿಕ್ಷೆ ಕೊಡುವುದಿಲ್ಲ. ಆದರೆ ನಮ್ಮಲ್ಲಿ ಒಂದು ಆತ್ಮಾಲಯ ಉಂಟು, ಅದು ನಮ್ಮನ್ನು ಕೊಚ್ಚಿ ಕೊಚ್ಚಿ ಹಿಂಸೆ ಮಾಡಿ ಮಾಡಿ ಸಾಯಿಸ್ತದೆ. ಇವತ್ತಲ್ಲ ನಾಳೆ ಏನು ಕಲಬೆರಕೆ ಮಾಡಿದ್ದಾನ ಅವನು ನಿಧಾನವಾಗಿ ಹುಳ ಬಿದ್ದು ಸಾಯ್ತಾನೆ. ಅದಕ್ಕೆ ನಾವು ಪ್ರಾಯಶ್ಚಿತ್ತ ಮಾಡಬೇಕಂತ ಅವಶ್ಯಕತೆ ಇಲ್ಲ. ಅವನು ಪ್ರಾಯಶ್ಚಿತ್ತ ಮಾಡಿದರೂ ಪ್ರಯೋಜನಕ್ಕೆ ಬರುವುದಿಲ್ಲ. ದುಡ್ಡು ದುಡ್ಡು ಎಲ್ಲಿಗೆ ಕೊಂಡೋಗಿ ಹಾಕಲಿಕ್ಕೆ ದುಡ್ಡು? ನಿಜವಾಗಿಯೂ ತಿರುಪತಿ ಕ್ಷೇತ್ರಕ್ಕೆ ಹುಟ್ಟಿದ ಮನುಷ್ಯ ಸಾಯುವುದರ ಒಳಗಡೆ 1 ರೂಪಾಯಿ ಕಾಣಿಕೆ ಅಲ್ಲಿಗೆ ಹೋಗಿ ಸಲ್ಲಬೇಕು ಆ ಕಾಲದಲ್ಲಿ. ಈ ಕಾಲದಲ್ಲಿ ಒಂದು 11 ರೂಪಾಯಿ ಸಾಕು. ಆದರೆ ನಾವು ಏನು ಮಾಡ್ತಿದ್ದೇವೆ, ಗೋಣಿಗಟ್ಟಲೆ ಕೊಂಡೋಗಿ ಕೆಲಸ ಮಾಡಿದವರಿಗೆ ಹಣ ಕೊಡಲಿಲ್ಲ, ಕಣ್ಣೀರು ಸುರಿಸ್ತಾರೆ. ಇಲ್ಲಿ ಪಾಪದ ದುಡ್ಡನ್ನು ಕೊಂಡೋಗಿ ಕ್ಷೇತ್ರಕ್ಕೆ ಗೋಣಿಗಟ್ಟಲೆ ಎಲ್ಲ ಸುರಿಸ್ತಾರೆ, ದುಡಿದವರಿಗೆ ಕೊಡುವುದಿಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ ನಿಮ್ಮ ಹತ್ರ, ಯಾವ ಕಾರಣಕ್ಕೂ ಯಾವುದೇ ಕ್ಷೇತ್ರಕ್ಕೂ ಹಣ ಒಂದು ಹಾಕಬೇಡಿ ನೀವು. ಮತ್ತು ಅಲ್ಲಿ ಊಟ ಉಂಟು, ತಿಂಡಿ ಉಂಟು ಅಂತ ಹೇಳಿ ನೀವು ಆ ಪಾಪದ ದುಡ್ಡಿನಿಂದ ಯಾರೋ ಅನ್ನದಾನ ಮಾಡ್ತಾನೆ, ಅವನ ದುಡ್ಡನ್ನು ತಿಂದು ನೀವು ಅನ್ನದಾನ ಮಾಡಿ ಯಾಕೆ ನಿಮಗೆ ಆ ಪ್ರಾರಬ್ಧ ತಟ್ಟಬೇಕು? ಯಾವುದೇ ಕ್ಷೇತ್ರದಲ್ಲಿ ಹೋಗಿ ಊಟ ಮಾಡಬೇಡಿ. ಯಾಕೆ ಮಾಡಬೇಕು? ನಿಮಗೆ ಏನು ಅಗತ್ಯ ಉಂಟು? ಒಂದು ದಿವಸ ಮಧ್ಯಾಹ್ನವರೆಗೆ, ಮಧ್ಯಾಹ್ನದ ಪೂಜೆ ಆದ ಮೇಲೆ ನೀವು ನೇರವಾಗಿ ಅಲ್ಲಿಂದ ಹೊರಡಿ. ಒಂದು ದಿವಸ ಊಟ ಮಾಡದಿದ್ದರೆ ತೊಂದರೆ ಏನಿಲ್ಲ, ನಾವು ಸಾಯುವುದಿಲ್ಲಲ್ಲ. ನಿಜವಾಗಿಯೂ ಯಾರ್ದೋ ಹಣ ಕೋಟಿಗಟ್ಟಲೆ ದಾನ ಮಾಡ್ತಾರೆ ದೇವಸ್ಥಾನದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ದಾನ ಮಾಡ್ತಾರೆ. ನಾವು ಅದನ್ನು ಮುಕ್ತೇವೆ, ಅಲ್ಲಿಂದ ಬಂದು ಪ್ರಾರಬ್ಧವನ್ನು ಹಿಡ್ಕೊಂಡು ಬರ್ತೇವೆ. ದೇವಸ್ಥಾನದ ಊಟ ನೀವು ಯಾಕೆ ಮಾಡಬೇಕು? ಪರಿಸರದಲ್ಲಿ ಏನಾದರೂ ಅಂಥ ಹಸಿವಾದರೆ ನಿಮಗೆ ಅಲ್ಲಿ ಏನಾದರೂ ಸಿಗುವುದಿಲ್ವಾ? ಯಾಕೆ ಮಾಡಬೇಕು? ಅವರದ್ದು ತಪ್ಪಲ್ಲ, ನಮ್ಮ ತಪ್ಪು. ನಾವು ಈ ಜ್ವರ ಬಂದವನ್ನು ನೋಡಿ ನೀವು, ಅವನು 4 ದಿವಸ ತಿನ್ನಲಿಕ್ಕೆ ಆಗುವುದಿಲ್ಲ, 5ನೇ ದಿವಸ ತಿನ್ನುವಾಗ ಯದ್ವಾ ತದ್ವಾ ತಿಂತಾನೆ ಅವನು. ಅದೇ ಥರ ನಾವು ದೇವಸ್ಥಾನಕ್ಕೆ ಹೋದಾಗ ಜ್ವರ ಬಂದವರು ತಿಂದಾಗೆ ಒಂದೊಂದು ದೇವಸ್ಥಾನದಲ್ಲಿ 3 ಟೈಪಿದು ಊಟ, VIPಗೆ ಒಂದು ಥರ ಊಟ, ಅಲ್ಲಿರುವಂಥ ಕೆಲಸಗಾರರು ಪುರೋಹಿತರಿಗೆ ಒಂದು ಊಟ, ನಮಗೆ ಸಾಮಾನ್ಯ ಜನರಿಗೆ ಅನ್ನ ಹಾಕುವುದನ್ನು ನೀವು ನೋಡಿದ್ದೀರಾ? ಈ ಲೂಸು ಮೋಷನ್ನಾಗಿ ಉಂಟು ಸಾಂಬಾರೆಲ್ಲ, ಅದನ್ನು ನಾವು ಬಕ್ಕ ಬಕ್ಕ ಮುಕ್ತೇವೆ. ನಾಯಿ ಕೂಡ ಮೂಸುವುದಿಲ್ಲ ಅಂತ ಅನ್ನವನ್ನು. ಆದರೆ ನಾವು ನಾಯಿಗಿಂತ ಕಡೆಯಾಗಿದ್ದೇವೆ. ಹಾಗಾದರೆ ತಿರುಪತಿದು ತಪ್ಪಲ್ಲ, ನಮಗೆ ಅವರು ವಿಷ ಹಾಕಬೇಕಿತ್ತು. 1 ಕೋಟಿ ಜನ ಆದರೂ ಸಾಯಬೇಕಿತ್ತು. ಜನರು ಮೂರ್ಖರು, ಅಧಮರು, ಅಜ್ಞಾನಿಗಳು ತುಂಬ ಜನ ಇದ್ದಾರೆ. ನನ್ನ ವಿಡಿಯೋ ನೋಡಿ ನನಗೆ ನೀವು ಬೈಬೋದು, ಬೈದರೂ ಬೇಜಾರಿಲ್ಲ. ನಿಜವಾದ ಜ್ಞಾನಿಯಾದವನಿಗೆ ನನ್ನ ಮಾತು ಸರಿ ಅನಿಸ್ತದೆ, ಅವನು ನನಗೆ ಬೈಲಿಕ್ಕೆ ಹೋಗುವುದಿಲ್ಲ, ಸರಿಯಾಗಿ ಹೇಳಿದ್ದಾರೆ ಅಂತ. ಈ ಅಧರ್ಮಿ ಪಾಪಿದ್ದಾನೆ ಅಲ್ವಾ, ಈ ಸಾರ್ವಜನಿಕರಿಗೆ ಹುಟ್ಟಿದವನು, ಅವನಿಗೆ ತಂದೆ ಯಾರಂತ ಗೊತ್ತೇ ಇಲ್ಲ, ಅಂಥವನು ಬೈತಾನೆ ನನಗೆ. ಬೈದರೂ ತೊಂದರೆ ಏನಿಲ್ಲ, ಸತ್ಯವನ್ನು ನಿಮ್ಮ ಮುಂದಿಟ್ಟಿದ್ದೇನೆ. ಮತ್ತು ಇನ್ನೊಂದು ಕೆಲಸ, ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗುವಾಗ ಚಪ್ಪಲಿ ಯಾಕೆ ಹಾಕಬೇಕು? ಅಂಥ ಕಾಸ್ಟ್ಲಿ ಶೂವನ್ನು ಯಾಕೆ ಹಾಕಬೇಕು? ನಿಮಗೆ ಬರೀ ಕಾಲಿನಲ್ಲಿ ಹೋಗಲಿಕ್ಕೆ ಆಗುವುದಿಲ್ವ? ನಿಮ್ಮ ವೆಹಿಕಲ್ ಇಲ್ವಾ, ಕಾರೆಲ್ಲ ಇಲ್ವಾ, ಅದರಲ್ಲಿ ಇಟ್ಟು ಬಿಡಿ, ತೊಂದರೆ ಏನಿಲ್ಲ. ಆ ದೇವಸ್ಥಾನದಲ್ಲಿ ಒಂದು ಚಪ್ಪಲ್ ಕಾಯಲಿಕ್ಕೆ ದುಡ್ಡೆಷ್ಟು ತಗೊಳ್ತಾರೆ? ಕೋಟಿಗಟ್ಟಲೆ ಲಾಭ ಒಂದು ಚಪ್ಪಲ್ನಲ್ಲಿ. ಆದರೆ ನಮಗೆ ಅರ್ಥ ಆಗೋದಿಲ್ಲ, ಬುದ್ಧಿ ಬರುವುದಿಲ್ಲ. ನಾವು ಬಿಸ್ನೆಸ್ ಮಾಡ್ತಿದ್ದೇವೆ. ದೇವಸ್ಥಾನದವರೆಲ್ಲ IT BT ಕಂಪನಿನಾಗೆ ಅದೆಲ್ಲ. ಅದಕ್ಕೋಸ್ಕರ ನೀವು ಸುಧಾರದಿದ್ದರೆ ಯಾರಿಗೆ ಏನು ಮಾಡಲಿಕ್ಕೆ ಆಗುವುದಿಲ್ಲ. ನಾವು ಸುಧಾರಬೇಕು. ನಾವು ಸುಧಾರಿದರೆ ನಮ್ಮನ್ನು ನಾವು ಗುರುತಿಸಬೇಕು. ಮೊದಲು ನಮ್ಮ ಶರೀರದಲ್ಲಿರುವಂಥ ಆ ದೈವತ್ವವನ್ನು ಗುರುತಿಸಬೇಕು. ಮತ್ತು ಮನೆಯಲ್ಲಿರುವಂಥ ದೇವರು ಏನಿದ್ದಾರೆ ಅವರನ್ನು ನಾವು ಗುರುತಿಸಬೇಕು. ಮೊದಲ ದೇವಸ್ಥಾನ ಶರೀರವಂತಲೇ ನಾವು ಪದೇ ಪದೇ ನಿಮಗೆ ಹೇಳ್ತಾ ಇದ್ದೇನೆ. ಎರಡನೇ ದೇವಸ್ಥಾನ ನಮ್ಮ ಮನೆ. ನಮ್ಮ ಮನೆಯನ್ನು ನಾವು ದೇವಸ್ಥಾನ ಮಾಡದೆ ಮೂರನೆಯ ದೇವಸ್ಥಾನವನ್ನು ನಾವು ಮಾಡ್ತಿದ್ದೇವಲ್ಲ, ಎಷ್ಟು ಮೂರ್ಖರು ನಾವು. ನಾಲ್ಕನೇ ದೇವಸ್ಥಾನ ಸುಡುಕಾಡು. ಆದರೆ ನಮಗೆ ನಂಬಿಕೆ ಇಲ್ಲ, ಆದರೆ ನಮಗೆ ವಿಶ್ವಾಸ ಇಲ್ಲ. ನಮ್ಮ ಶರೀರದಲ್ಲಿರುವಂಥ ಭಗವಂತನನ್ನು ತಿರಸ್ಕಾರ ಮಾಡಿ ಎಲ್ಲಿಯೋ ಇರುವಂಥ ದೇವರನ್ನು ಹುಡುಕಿಕೊಂಡು ಹೋಗಿ ನಾವು ಕಷ್ಟಪಟ್ಟು ದುಡಿದಂಥ ಹಣವನ್ನು ಅಲ್ಲಿ ಹೋಗಿ ಸುರಿಸ್ತಿದ್ದೇವೆ. ಅವರು ನಮ್ಮನ್ನು ಕರೆದ್ರಾ? ಇಲ್ಲ. ನಾವು ಮೂರ್ಖತನದಿಂದ ಮಾಡಿದಂಥ ತಪ್ಪಿಗೆ ಯಾರನ್ನು ದೂರಿ ಪ್ರಯೋಜನ ಇಲ್ಲ. ಎಷ್ಟೋ ಜನರಿಗೆ ಈ ಒಂದು ಹಿಂದುತ್ವದ ಕಾಂಟ್ರಾಕ್ಟ್ ತೆಗೆದವ್ರಿಗೆ ನಾನು ಹೇಳುವುದು ಇಳಿಸುವುದಿಲ್ಲ, ಬೇಜಾರು ಕೂಡ ಆಗ್ಬೋದು. ಎಂಥದ್ದು ಮಾತಾಡ್ತಾರೆ ಇವರು, ನಮ್ಮ ಹಿಂದೂ ಹಿಂದೂ ಅಂತ ಅರ್ಥವೇ ಗೊತ್ತಿಲ್ಲ. ನಾನು ಎಷ್ಟೋ ಸಲ ಹೇಳಿದ್ದೇನೆ, ಹಿಂದೂ ಅಂತ ಶಬ್ದ ಎಲ್ಲಿಂದ ಬಂದದ್ದು, ಯಾವಾಗ ಬಂದದ್ದು ಅಂತ ಸರಿಯಾಗಿ ಬಿಡಿಸಿಕೊಡಿ ಮೀಡಿಯಾದಲ್ಲಿ. ನಿಮ್ಮ ಕೈಯಲ್ಲೆಲ್ಲ ಎಲ್ಲ ವಿಧದ ಫೋನ್ ಉಂಟಲ್ವ, ಈ ಹಿಂದೂ ಶಬ್ದದ ಅರ್ಥ ಮಾಡಿ. ನಮ್ಮ ಸನಾತನ ಧರ್ಮವನ್ನು ಮರೆತು ಬಿಟ್ಟಿದ್ದೀರಿ ಹಿಂದೂ ಅಂತ. ನಾನು ಹೇಳ್ತಿದ್ದೆ ಮೂರ್ಖತನದಿಂದ, ಅಜ್ಞಾನದಿಂದ. ಸಿಂಧು ನದಿಯ ತಟದಲ್ಲಿ ಬದುಕಿ ಬಾಳಿದವರು ಅಲ್ಲಿ ಅವರು ಹಿಂದೂ ನಮ್ಮ ಬದುಕುವ ಒಂದು ಧರ್ಮ ಅಂತ ಹೇಳಿದ್ದಾರೆ. ಅದರಲ್ಲಿ ನಾವು ಏನು ಮಾಡಿದ್ದೇವೆ, ಅದು ಹಿಂದೂ ಹೋಗಿ ಇಂಡಿಯಾ ಆಯಿತು, ಮತ್ತು ಹಿಂದೂಸ್ತಾನ ಆಯಿತು, ನಾನಾ ಥರ. ಆದರೆ ಹಿಂದೂ ಅಂತ ಶಬ್ದದ ಅರ್ಥವನ್ನು ನೀವು ಬಿಡಿಸಿದಾಗ ಅಯ್ಯೋ ಈ ಥರ ಉಂಟ ಹಿಂದೂ ಶಬ್ದದ ಅರ್ಥ ಅಂತ ನಿಮಗೆ ಗೊತ್ತಾಗ್ತದೆ. ಅದಕ್ಕೋಸ್ಕರ ನನ್ನ ಮಾತು ಯಾರಿಗೆ ಅರ್ಥವೂ ಆಗುವುದಿಲ್ಲ, ಈ ಮಾತು ವೈರಲ್ಲೂ ಆಗುವುದಿಲ್ಲ. ಅನಗತ್ಯವಾದ ವಿಷಯಗಳು ಎಷ್ಟು ವೈರಲ್ ಆಗ್ತದೆ, ಆದರೆ ನಾನು ಮಾತಾಡಿದ ವೈರಲ್ ಆಗುವುದಿಲ್ಲ, ಭಾರಿ ಚಪ್ಪೆ ಇರ್ತದೆ, ಏನಂತ ಗೊತ್ತಿಲ್ಲ. ಕಾರಣ ಏನು? ಸತ್ಯ ಹೇಳ್ತೇನಲ್ವಾ, ಸತ್ಯ ಹರಡುವುದಿಲ್ಲ ಅಷ್ಟು ಬೇಗ, ಸುಳ್ಳು ಹೇಳಬೇಕು. ಆದ ಕಾರಣ ಈ ಮಾತು ನಿಮಗೆ ಅರ್ಥ ಆದರೆ ನಾಲ್ಕು ಜನರಿಗೆ ತಿಳಿಸಿ. ನನ್ನ ಫೋನ್ ನಂಬರ್ ಕೂಡ ಬರೆದಿಟ್ಕೊಳ್ಳಿ, 9880254627. ಮೂಕಾಂಬಿಕೆ ರಾಶಿ ಪ್ರಶ್ನೆ, ಜಪ್ಪು ಕುಡ್ಪಾಡಿ ತೋಟ, ಮಂಗಳೂರು. ಹಾಗೆಯೇ ನನ್ನ ಮಾತನ್ನು ಇದುವರೆಗೆ ತಾಳ್ಮೆಯಿಂದ ಕೇಳಿದ್ದಕ್ಕೆ ನಿಮಗೆ ಅನಂತ ಅನಂತ ಧನ್ಯವಾದವನ್ನು ಸಲ್ಲಿಸ್ತೇನೆ. ಜೈ ಶ್ರೀರಾಮ್.